ಎಲ್ಲರಿಗೂ ನಮಸ್ಕಾರ. DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ 11 ಯಾವಾಗ ಹೂ ಸ್ಟಾರ್ ಮಾಡ್ತಾರೆ, ಮತ್ತೆ ನಿರೂಪಣೆ ಕಿಚ್ಚ ಸುದೀಪ್ ಅವ್ರು ಮಾಡ್ತಾರ, ಇಲ್ಲ ರಮೇಶ್ ಅವ್ರು ಮಾಡ್ತಾರ, ಇಲ್ಲ ರಿಷಬ್ ಶೆಟ್ಟಿ ಮಾಡ್ತಾರ, ಮತ್ತೆ PROMO ಯಾವಾಗ ಬರುತ್ತೆ, ಶೋ ಯಾವಾಗ ಶುರುವಾಗುತ್ತೆ, PROMO ಶೂಟಿಂಗ್ ಅಲ್ಲಿ ಆಯ್ತಾ, ಆದ್ರೆ ಎಲ್ಲಾಯ್ತು, ಇಂಥ ಹಲವಾರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಖಂಡಿತ ಅವರು ಉತ್ತರ ಕೊಡ್ತೀನಿ. ಚಾನಲ್ ಯಾರನ್ನ ಹೊಸದಾಗಿ ನೋಡ್ತಾ ಇದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲೇದಾಗೆ ಬಿಗ್ ಬಾಸ್ 10 ಯಾವ ರೀತಿ ಹಿಟ್ಟಾಯ್ತಂದ್ರೆ ತುಂಬಾ ಸೂಪರ್ ಹಿಟ್ ಆಗಿತ್ತು. ಖಂಡಿತವಾಗ್ಲೂ ಅದೇ ಫೇಮಲ್ಲಿ 11 ಕೂಡ ಬರುತ್ತಂತ ಪ್ರೇಕ್ಷಕರೆಲ್ಲ ಕಾಯ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದಕ್ಕಿಂತ ಜಾಸ್ತಿ ಆಗಿ ಪ್ಲಾನ್ ಮಾಡ್ತಾ ಇದೆ. colors kannada ಆಗಲಿ, ಎಂಡಮೋಷನ್ ಆಗಲಿ, ಖಂಡಿತವಾಗ್ಲೂ ನೀವು ಕೇಳ್ತಿರ್ಬೋದು, ಒಂದು ರೂಮರ್ ಬರ್ತಾ ಇದೆ. ಏನಂದ್ರೆ ಈ ಬಿಗ್ ಬಾಸ್ ಸೀಸನ್ 11 ಪ್ರೋಮೋವನ್ನು ಹೈದರಾಬಾದ್ SHOOT ಮಾಡಿದ್ದಾರೆ ಅಂತ. ಖಂಡಿತವಾಗ್ಲೂ ನಿಜಾನೇ, ಹೈದರಾಬಾದ್ ಎಲ್ಲ SHOOT ಮಾಡಿದ್ದಾರೆ. ಕಾರಣ ಏನಂದ್ರೆ ನೋಡಿ, ಈಗ ನೀವು ನೋಡೇ ಇರ್ತೀರಾ, ತೆಲುಗು ಚಾನಲ್ಸ್ ನೋಡೋದಾದ್ರೆ ಅರ್ಥ ಆಗುತ್ತೆ. ಆಲ್ರೆಡಿ ತೆಲುಗಲ್ಲಿ ಬಿಗ್ ಬಾಸ್ ಸೀಸನ್ 8 ಶುರುವಾಗ್ತಾ ಇದೆ. ಅದೇ ಟೈಮಲ್ಲಿ ಅಲ್ಲಿ ನಾಗಾರ್ಜುನ ಹತ್ರ PROMO SHOOT ಮಾಡ್ತಾ ಇದ್ರು. ಬಟ್ ಇದು ಎಲ್ಲದು ಇಡೀ ನಮ್ಮ ಭಾರತದಲ್ಲಿ ಯಾವ್ಯಾವ ಬಿಗ್ ಬಾಸ್ ಶೋ ಎಲ್ಲ ಇದ್ದಾವೋ ಅದು ಎಲ್ಲ ಒಂದೇ ಮಾಡೋದು ಎಂಡಮೋಷನ್ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆನೇ ಇವ್ರಿಗೆಲ್ಲರಿಗೂ ಒಂದು ಆಂಕರಿಂಗ್ ಆಗಲಿ, ಇಲ್ಲ ಶೋದೊಂದು ಇದಾಗ್ಲಿ, ಶೋ ಬಗ್ಗೆ ಆಗಲಿ, ಆ ಶೋ ನಡೆಸ್ಕೊರೋರು ಅವರೇ. ಬಟ್ ಇಲ್ಲಿ ಚಾನಲ್ ಚೇಂಜ್ ಮಾಡ್ಬೋದು, ಇಲ್ಲ ಚಾನಲ್ ಚೇಂಜ್ ಆಗ್ಬೋದು ಬೇರೆ ಬೇರೆ ಸ್ಟೇಟ್ ಅಲ್ಲಿ. ಬಟ್ ಅದು ಎಲ್ಲದಕ್ಕೂ ಮುಖ್ಯಸ್ಥರು ಒಬ್ಬರೇ ಆಗಿರ್ತಾರೆ, ಅದು ಎಂಡೋಮನ್ಷನ್ ಅಂತ ನೀವು ಬಿಗ್ ಬಾಸ್ ಕೊನೆಗೆ ನೋಡಿದ್ರೆ ಗೊತ್ತಾಗುತ್ತೆ. ಆದ ಕಾರಣ ಆಂಧ್ರದಲ್ಲಿ ಅದೇ ಹೈದರಾಬಾದ್ ಅಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ನಾಗಾರ್ಜುನ ಮತ್ತು ಕಿಚ್ಚ ಸುದೀಪ್ ಒಟ್ಟಿಗೆ ಕರೆಸಿ PROMO ಶೂಟ್ ಮಾಡ್ತಾರೆ. ಇಲ್ಲಾಂದ್ರೆ ಇಲ್ಲಿ ಬೇರೆ ಸೆಟ್ ಹಾಕ್ಬೇಕು, ಇಲ್ಲ ಬೇರೆ ಒಂದೆಲ್ಲ ಗ್ರೀನ್ ಎಫೆಕ್ಟ್ ಹಾಕ್ಬೇಕು, ಮತ್ತೆ ಡೈರೆಕ್ಟರ್ ಎಲ್ಲ ಅಲ್ಲಿಗೆ ಬರ್ಬೇಕು, ಡಿಪಾರ್ಟ್ಮೆಂಟ್ ಅಲ್ಲಿಗೆ ಬರ್ಬೇಕು, ಟೆಕ್ನಿಷಿಯನ್ಸ್ ಎಲ್ಲ ಅಲ್ಲಿಗೆ ಬರ್ಬೇಕು. ಆದ ಕಾರಣ ಏನ್ ಮಾಡಿದ್ರೆ ಅಂದ್ರೆ ಎರಡು ಒಂದೇ ಹತ್ರ ಶೂಟಿಂಗ್ ಮಾಡಿದ್ರೆ ಟೈಮು ಟೈಮು ಕವರಪ್ ಆಗುತ್ತೆ, ಮತ್ತೆ ಟೆಕ್ನಿಷಿಯನ್ಸ್ ಎಲ್ಲ ಒಂದೇ ಇರ್ತಾರೆ, ಕ್ಯಾಮ್ರಾಮನ್ ಆಗ್ಲಿ, ಇಲ್ಲ ಡೈರೆಕ್ಟರ್ ಆಗಲಿ, ಇನ್ನ ಯಾವ ಬೇರೆ ವಿಷಯಗಳಲ್ಲಿ. ಈಗ ಬಿಗ್ ಬಾಸ್ ಅಂತ ಕನ್ನಡದಲ್ಲಿ ಶುರುವಾದಾಗ ಅದಕ್ಕೆ ಸಪ್ರೇಟ್ ಡೈರೆಕ್ಟರ್ ಇರ್ತಾರೆ, ಬಟ್ PROMO ಡೈರೆಕ್ಟರ್ ಬೇರೆ ಇರ್ತಾರೆ. ಏನಕ್ಕಂದ್ರೆ ಈಗ ಟ್ರೈಲರ್ ಕಟ್ ಮಾಡೋಕು, PROMO ಕಟ್ ಮಾಡೋಕು ಬೇರೆ ಬೇರೆ ಟೆಕ್ನಿಕಲ್ ಇರುತ್ತೆ. ಯಾವ ರೀತಿ ಜನ ಇಂಪ್ರೆಸ್ ಮಾಡಿದ್ರೆ ತುಂಬಾ ಕುತೂಹಲಕಾರಿಯಾಗಿ ನೋಡ್ತಾರೆ ಅಂತ. ಆದ ಕಾರಣ ಈ ಬಿಗ್ ಬಾಸ್ ಸೀಸನ್ 11 ಪ್ರೋಮೋವನ್ನು ಹೈದರಾಬಾದ್ ಅಲ್ಲಿ SHOOT ಮಾಡಲಾಗಿದೆ ಹೊಸ ಟೆಕ್ನಿಕ್ ಇಂದ. ಖಂಡಿತವಾಗ್ಲೂ ಒಂದಂತ ಹೇಳ್ಬೋದು, ಈ ಬಿಗ್ ಬಾಸ್ 11 11ಕ್ಕಿಂತ ಸೂಪರ್ ಡೂಪರ್ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. PROMO SHOOT ಕಂಪ್ಲೀಟ್ ಆಗಿದೆ, ಅದು ಹೈದರಾಬಾದ್ ಅಲ್ಲಿ. ಮತ್ತೆ ಆ PROMO ಯಾವ ಬರುತ್ತೆ ಅಂತ ಒಂದು ಪ್ರಶ್ನೆ ಬರುತ್ತಾನೆ. ಖಂಡಿತವಾಗ್ಲೂ ಆ PROMO ಮಾತ್ರ ಇದೇ ತಿಂಗಳು ಆಗಸ್ಟ್ ಎಂಡಿಂಗ್ ಅಲ್ಲಿ PROMO ಬರುತ್ತೆ. ಖಂಡಿತವಾಗ್ಲೂ ನೀವು ನೋಡ್ಬೋದು colors kannadaದಲ್ಲಿ. ಇನ್ನ ಈ PROMO ಖಂಡಿತವಾಗ್ಲೂ PROMO ಬಂದ್ಮೇಲೆ ಆ ಟೈಮಿಂಗ್ ಅಲ್ಲಿ ಬರುವ ಸೀರಿಯಲ್ಸ್ ಇರ್ತಾವ ತಾನೆ, ಈ ಸೀರಿಯಲ್ಸ್ ಮತ್ತೆ ಯಾವ ಎತ್ತಂಗಡಿ ಮಾಡ್ತಾರೆ, ಯಾವ ಸೀರಿಯಲ್ಸ್ ಎಲ್ಲ ತೆಗಿತಾರೆ ಒಂದು ಕುತೂಹಲಕಾರಿರುತ್ತೆ ಸೀರಿಯಲ್ಸ್ ನೋಡೋರಿಗೆ. ಮೊದಲೇದಾಗಿ ಕೆಂಡ ಸಬ್ಬಿಗೆ ಈ ಸೀರಿಯಲ್ ಬರ್ತಾ ಬರ್ತಾ ಮುಗಿಸ್ತಾ ಇದ್ದಾರೆ. ಎರಡನೇದು ಬಂದ್ಬಿಟ್ಟು ಅಂತರಪಟ್ಟ, ಈ ಸೀರಿಯಲ್ ಕೂಡ ಮುಗಿತಾ ಇದೆ. ಮೂರನೇ ಬಂದ್ಬಿಟ್ಟು ಚುಕ್ಕಿತಾರೆ. ಈ ಮೂರು ಸೀರಿಯಲ್ಗಳು ಈ ಬಿಗ್ ಬಾಸ್ ಬರೋದ್ರಿಂದ ಗೇಟ್ ಪಾಸ್ ಕೊಡಲಾಗುತ್ತೆ ಈ ಮೂರೇ ಸೀರಿಯಲ್ಗಳಿಗೆ colors kannadaದಿಂದ. ಆದ ಕಾರಣ PROMO ಆಗಸ್ಟ್ ಎಂಡಿಂಗ್ ಅಲ್ಲಿ ಮತ್ತೆ ಈ ಮೂರು ಸೀರಿಯಲ್ ಹೋಗುತ್ತೆ. ಆದ್ಮೇಲೆ ಸೆಕೆಂಡ್ ಪ್ರೋಮೋಗಳು ಬರುತ್ತೆ. ಸೆಕೆಂಡ್ PROMO ಆಲ್ರೆಡಿ ಸ್ವಲ್ಪ ರಿಲೀಸ್ ಆಗಿದೆ, ವೈರಲ್ ಕೂಡ ಆಗ್ತಾ ಇದೆ. ಕಿಚ್ಚ ಅವರು ಸ್ವಲ್ಪ ಪೊಲೀಸ್ ಹತ್ರ ಮಾತಾಡಿ ಅದ್ರ ಬಗ್ಗೆ ಆ ಕ್ಯಾಮ್ರಾ ಇದೆ ಅದಿದೆ ಅಂತ ಹೇಳಿ ಬರ್ತಾ ಇದೆ. ಬಟ್ ಮ್ಯೂಟ್ ಮಾಡ್ತಾ ಇದ್ದಾರೆ, ಅದು ಇನ್ನೂ ವೈರಲ್ ಆಗ್ತಾ ಇಲ್ಲ. ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾ ವೈರಲ್ ಮಾಡೋದು ತುಂಬಾ ತಪ್ಪಾಗುತ್ತೆ. ಆದ ಕಾರಣ ಖಂಡಿತವಾಗ್ಲೂ ಅಕ್ಟೋಬರ್ ಫಸ್ಟ್ ವೀಕಲ್ಲೇ ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗೋದು ಗ್ಯಾರಂಟಿ ಅಂತ ಹೇಳ್ಬೋದು. ಮತ್ತೆ ಹಲವಾರು ಜನ ರಿಷಬ್ ಶೆಟ್ಟಿ ಅರವಿಂದ್ ಅಂತ ಹೇಳ್ತಾ ಇದ್ರು, ರಮೇಶ್ ಅರವಿಂದ್ ಅಂತ ಹೇಳ್ತಾ ಇದ್ರು ಹೂಸ್ಟಿಂಗ್ ಮಾಡೋದ್ರಲ್ಲಿ. ಆದ ಕಾರಣ ಯಾವುದೇ ಅದು ಮಾಹಿತಿ ಇಲ್ಲ, ಕೇವಲ ಕಿಚ್ಚ ಸುದೀಪ್ ಅವರು ಮಾತ್ರನೇ ಬಿಗ್ ಬಾಸ್ 11 ಅಲ್ಲ 20 ಕೂಡ ಅವರೇ ಮಾಡ್ತಾರಂತ ಈ ಮೂಲಕ ಹೇಳಲಾಗುತ್ತೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರನ್ನು ಹೊಸಬ್ರು ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.